ಒಳ್ಳೇದಕ್ಕಾಗಿ ಆಗತ್ತೆ. ಆಗೋದೆಲ್ಲ ಒಳ್ಳೇದಕ್ಕೆ, ಆಗ್ತಿರೋದೆಲ್ಲ ಒಳ್ಳೇದಕ್ಕೆ, ಆಗ್ಬೇಕಾಗಿರೋದು ಒಳ್ಳೇದಕ್ಕೆ. ಮೋದಿ ಕೇರ್ನಲ್ಲಿ ಕಳೆದ ನಾನು ಹದಿನೇಳು ವರ್ಷದಿಂದ ಇದನ್ನ ನೋಡ್ತಾ ಬಂದಿದ್ದೀನಿ. ಎಸ್, ಈ ಒಂದು ಫಾರಿನ್ ಟ್ರಿಪ್ ವಿಚಾರ ಹೇಳಿದ್ರೆ ನೀವಂತೂ ನಿಜವಾಗ್ಲೂ ಈ ಕ್ಷಣದಿಂದ ನಿಮ್ಮ ಸ್ಪೀಡ್ ಅನ್ನುವಂಥದ್ದು ಫ್ಲೈಟ್ ಸ್ಪೀಡ್ ಅಲ್ಲಿ ನೀವು ಓಡಾಡಕ್ ಶುರು ಮಾಡ್ತೀರಾ. ಎಸ್ ಡಿಯರ್ ಫ್ರೆಂಡ್ಸ್, ಇದನ್ನ ನೀವು ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಮಂತ್ಲಿ ಕ್ವಾಲಿಫಿಕೇಶನ್ ಕ್ರೈಟೀರಿಯಾ ಏನು? Very simple. ಇದ್ರಲ್ಲಿ ಏನ್ ಹೇಳಿದಾರೆ ಅಂತ ಹೇಳಿದ್ರೆ, maintain or grow on your base title in any qualification month and earn points basis the chart below. ಏನಿಲ್ಲ, ನಿಮ್ಮ ಏನ್ ಟೈಟಲ್ ಇದೆಯೋ ಅದನ್ನ ಮೇಂಟೈನ್ ಮಾಡ್ಕೊಳ್ಳಿ, ಅಥವಾ ಒಂದು ಟೈಟಲ್ ಜಂಪ್ ಮಾಡ್ಕೊಳ್ಳಿ, ಪಾಯಿಂಟ್ ಅನ್ನ ಸಿಗುತ್ತೆ. ಟೈಟಲ್ ಮೇಂಟೈನ್ ಮಾಡ್ಕೊಂಡ್ರು ಒಂದ್ ಪಾಯಿಂಟ್ ಸಿಗುತ್ತೆ, ಒಂದು ಟೈಟಲ್ ಜಂಪ್ ಆದ್ರೂ ಒಂದ್ ಪಾಯಿಂಟ್ ಸಿಗುತ್ತೆ, ಟೈಟಲ್ ಏನಾದ್ರೂ ಎರಡು ಪಟ್ಟು ಜಾಸ್ತಿ ಆದ್ರೆ ಮೂರ್ ಪಾಯಿಂಟ್ ಸಿಗುತ್ತೆ. Very simple. ಏಳು ತಿಂಗಳಿದೆ ನಿಮಗೆ ಕ್ರೈಟೀರಿಯಾದು. ಮಂತ್ ನೋಡ್ಕೊಳ್ಳಿ, ಏಪ್ರಿಲ್ ಇದೆ, ಮೇ ಇದೆ, ಜೂನ್ ಇದೆ, ಜುಲೈ ಇದೆ, ಆಗಸ್ಟ್ ಇದೆ, ಸೆಪ್ಟೆಂಬರ್ ಇದೆ, ಅಕ್ಟೋಬರ್ ಇದೆ. Total seven months. ಒಬ್ಬ ನಾನ್ ಕ್ವಾಲಿಫೈಡ್ ಡೈರೆಕ್ಟರ್ ಲಾಸ್ಟ್ ಮಂತ್ ಅಲ್ಲಿ ಈಗ ಜಾಯಿನ್ ಆದಂತ ವ್ಯಕ್ತಿ ಇವಾಗ ಜಾಯಿನ್ ಆಗ್ತಿದ್ದಾರೆ. ಆ ವ್ಯಕ್ತಿ ಒಂದ್ ವೇಳೆ ಫಾರಿನ್ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಏನಾದ್ರು ಕೇಳ್ಕೊಂಡ್ರೆ, ತುಂಬಾ ಜನ ನಿದ್ದೆಗಣ್ಣಲ್ಲಿದ್ದು ಮಾರ್ನಿಂಗ್ ಕ್ಲಾಸ್ ಕೇಳ್ತಿರ್ತೀರಾ, ನಿಮ್ ನಿದ್ದೆ ಎಲ್ಲ ಓಡೋಗ್ಬಿಡತ್ತೆ. ಇನ್ನೆಷ್ಟೋ ಜನಗಳಿಗೆ ಸರ್ ಅಪ್ಲೈನ್ ಏನಾದ್ರು ಮಾತಾಡ್ಬೇಕಾದಾಗ ಓವರ್ ಮೋಟಿವೇಶನ್ ಇಂದ ಹೇಳಿರ್ಬಹುದಾ ಸರ್, ಫಾರಿನ್ ಟ್ರಿಪ್ಪಿಗೆ ಹೋಗೋದಿಕ್ಕೆ ಇಷ್ಟೇ ಮಾಡಿದ್ರೆ ಸಾಕಾ? Yes dear friends, very simple, very simple, unbelievable, but yes, ಹೌದು, ನಾವು ಹೇಳ್ತಾ ಇರೋದು ಹೌದು. ಮಾಡ್ಬೇಕಾಗಿರೋದು ಇಷ್ಟೇ. ಮಾರ್ಚ್ ಮಂತ್ ಅಲ್ಲಿ ನಾನ್ ಕ್ವಾಲಿಫೈಡ್ ಡೈರೆಕ್ಟರ್ ಇದ್ದಾರೆ, ಆ ವ್ಯಕ್ತಿ ನಾನ್ ಕ್ವಾಲಿಫೈಡ್ ಡೈರೆಕ್ಟರ್ ಇದ್ದಾರೆ. ಈ ಮಂತ್ ಅಲ್ಲಿ ಕ್ವಾಲಿಫೈಡ್ ಡೈರೆಕ್ಟರ್ ಆಗ್ತಾರೆ. ಇನ್ನೇನು ಮಾಡೋದು ಬೇಡ. ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಏಪ್ರಿಲ್ ಇಂದ ಅಕ್ಟೋಬರ್ ತನಕ ಆ ವ್ಯಕ್ತಿ ಬರೇ ಡೈರೆಕ್ಟರ್ ಮೇಂಟೈನ್ ಮಾಡಿದ್ರೆ, ನಾನು ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ತೀನಿ, ಹೌದಾ? ಅಷ್ಟೇ ಅಲ್ವಾ? ಡೈರೆಕ್ಟರ್ ಮೇಂಟೈನ್ ಮಾಡ್ಕೊಂಡ್ರೆ ಸಾಕು, ಡೈರೆಕ್ಟರ್ ಮೇಂಟೈನ್ ಮಾಡ್ಕೊಂಡ್ರೆ ಸಾಕು, ಡೈರೆಕ್ಟರ್ ಮೇಂಟೈನ್ ಮಾಡ್ಕೊಂಡ್ರೆ ಸಾಕು. ನೀವು ಮೂರು ದಿನಗಳ ಕಾಲ ಒಂದು ಅದ್ಭುತವಾದಂತ ಶ್ರೀಲಂಕಾದ ಫಾರಿನ್ ಟ್ರಿಪ್ಪಿಗೆ ಕ್ವಾಲಿಫೈ ಆಗ್ತಾ ಇದ್ದೀರಾ. ನಾನು ಕೂಗಾಡಕ್ ಆಗ್ತಾ ಇಲ್ಲ, ನನ್ನ ಕಿರ್ಚಾಡಕ್ ಆಗ್ತಾ ಇಲ್ಲ, ಬಟ್ ನನ್ನ ಎಕ್ಸೈಟ್ಮೆಂಟ್ ಅಂತೂ ಪೀಕಲ್ ಇದೆ ಡಿಯರ್ ಫ್ರೆಂಡ್ಸ್. ಎಸ್, ಒಬ್ಬ ನಾನ್ ಕ್ವಾಲಿಫೈಡ್ ಡೈರೆಕ್ಟರ್ ಮಾರ್ಚ್ ತಿಂಗಳಲ್ಲಿ ಇದ್ದಂತ ವ್ಯಕ್ತಿ ಈ ಮಂತ್ ಇಂದ ಇನ್ನು ಆರು ತಿಂಗಳ ಕಾಲ ಕಾಲ ಜಸ್ಟ್ ಡೈರೆಕ್ಟರ್ ಮೇಂಟೈನ್ ಮಾಡ್ಕೊಂಡ್ರು ಸಾಕು, ನೀವು ಕ್ವಾಲಿಫೈ ಆಗ್ತಾ ಇದ್ದೀರಾ. ಒಂದು ಅದ್ಭುತವಾದಂತ ದೇಶ ಶ್ರೀಲಂಕಾಕ್ಕೆ ಮೂರು ದಿನಗಳ ಕಾಲದ ಫಾರಿನ್ ಟ್ರಿಪ್ಪಿಗೆ. ಹೇಗಿದೆ ಧಮಾಕ, ಹೇಗಿದೆ ತೂಫಾನ್, ಹೇಗಿದೆ ಮಿರಾಕಲ್ ನ್ಯೂಸ್ಗಳು. ಒಂದ್ಸಲ ಅನ್ಮ್ಯೂಟ್ ಮಾಡಿ ಸಚಿನ್ ನೋಡೋಣ. ಇದು ಮತ್ತೊಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ತಿದ್ದೀರಾ?
Yes sir, yes.
Super sir, super,
Great sir.
Super sir, super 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 super. Great great.
Super sir.
Extraordinary.
Super super.
Thank you, thank you sir.
Super ಅಲ್ಲ, extraordinary, unbelievable, amazing, top of the world. That is called Modicare, dear friends. ಇದು ಕೇವಲ ಮೋದಿ ಕೇರ್ನಲ್ಲಿ ಮಾತ್ರ ಸಾಧ್ಯ. ಎಸ್, ನೀವು ಕೇಳಿಸ್ಕೊಳ್ತಿರುವಂತದ್ದು ಸತ್ಯ, ನಿಮಗೆ ಹೇಳಿರುವಂತಹ ವಿಚಾರನೂ ಕೂಡ ಸತ್ಯ. Yes, to qualified you need to accumulate the following points ಅಷ್ಟೇ. ಒಬ್ಬ ನಾನ್ ಕ್ವಾಲಿಫೈಡ್ ಡೈರೆಕ್ಟರ್ ಇನ್ನು ಏಳು ತಿಂಗಳಲ್ಲಿ ಹದಿನಾಲ್ಕು ಪಾಯಿಂಟ್ ಅನ್ನ ಕ್ವಾಲಿಫೈ ಹದಿನಾಲ್ಕು ಪಾಯಿಂಟ್ ಅನ್ನ ಕಲೆಕ್ಟ್ ಮಾಡಬೇಕು. No P G B B, no ಮತ್ತೊಂದು, ಇದು ರೋಲ್ ಅಪ್ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಏನ್ ಬೇಕಾದ್ರೂ ಆಗತ್ತೆ. ಬಟ್ ಓನ್ಲಿ ನಿಮ್ಮ ಮೇಂಟೆನೆನ್ಸ್ ಟೈಟಲ್ ಡೈರೆಕ್ಟರ್ ಆಗ್ಬೇಕು. ಲಾಸ್ಟ್ ಮಂತ್ ಅಲ್ಲಿ ನಾನ್ ಕ್ವಾಲಿಫೈಡ್ ಡೈರೆಕ್ಟರ್ ಆಗಿದ್ದೀರಾ ನೀವು, ಟೋಟಲ್ ಏಳು ತಿಂಗಳಲ್ಲಿ ಹದಿನಾಲ್ಕು ಪಾಯಿಂಟ್ ಅನ್ನು ಕಲೆಕ್ಟ್ ಮಾಡಬೇಕು. ಹದಿನೆಂಟು ಹದಿನಾಲ್ಕು ಪಾಯಿಂಟ್ ಅನ್ನ ಕ್ವಾಲಿಫೈ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? Grow title by one level. Last month ಅಲ್ಲಿ ನಾನ್ ಕ್ವಾಲಿಫೈಡ್ ಡೈರೆಕ್ಟರ್ ಇದ್ದೀರಾ, ಈ ಮಂತ್ ಅಲ್ಲಿ ಡೈರೆಕ್ಟರ್ ಆಗಿದ್ದೀರಾ, ಇನ್ನು ಆರು ತಿಂಗಳು ಡೈರೆಕ್ಟರ್ ಆಗ್ತೀರಾ. ಅದ್ರ ಜೊತೆ ಮಧ್ಯದಲ್ಲಿ ಒಂದು ಪಾಸ್ಪೋರ್ಟ್ ಮಾಡ್ಕೊಳ್ಳಿ, ಎರಡ್ ಜೊತೆ ಬ್ಯಾಗ್ ರೆಡಿ ಮಾಡ್ಕೊಳ್ಳಿ, ಒಂದ್ ಹತ್ತು ಜೊತೆ ಬಟ್ಟೆ ರೆಡಿ ಮಾಡ್ಕೊಳ್ಳಿ, ಟಾಟಾ ಬಾಯ್ ಬಾಯ್ ಹೇಳೋಣ, ಶ್ರೀಲಂಕಾಕ್ಕೆ ಹೋಗಿ ಬರೋಣ. Simple, game is close. ಹೌದು, ಎಷ್ಟೋ ಜನ ಕಷ್ಟ ಆಗುತ್ತೆ ಸರ್, ಎಷ್ಟೋ ಜನ ಅದು ಸರ್ ಇದು ಸರ್ ಅಂತಂದವರು ಇವತ್ತೆಲ್ಲೋ ಹೋಗಿ ಜಾಬ್ ಮಾಡ್ತಿದ್ದವರು ಲೋಕಲ್ ವರ್ಷಕ್ಕೆ ಒಂದು ಟ್ರಿಪ್ಪಿಗೆ ಹೋಗಿ ಬರೋದಕ್ಕೆ ಕಷ್ಟ ಇದೆ. ಬಟ್ ಮೋದಿ ಕೇರ್ನ ಪಾರ್ಟ್ ಟೈಮ್ ಅಲ್ಲಿ ಇರ್ಬೋದು, ಫುಲ್ ಟೈಮ್ ಅಲ್ಲಿ ಇರ್ಬೋದು, ಬ್ಲಡ್ ಆಗಿ ತಗೊಂಡವರು ಜಸ್ಟ್ ಒಂದ್ ಸಣ್ಣ ಸಣ್ಣ ಆಕ್ಟಿವಿಟೀಸ್ ಮಾಡೋದ್ರಿಂದ ಈ ರೀತಿ ಮಿರಾಕಲ್ ನ ಕ್ರಿಯೇಟ್ ಮಾಡಬಹುದು. ಈಗ ಕೆಲವರಿಗೆ ಕ್ವಶನ್ ಬರುತ್ತೆ, ಸರ್ ಲಾಸ್ಟ್ ಮಂತ್ ಅಲ್ಲಿ ನನ್ನ ಟೈಟಲ್ ಡೈರೆಕ್ಟರ್ ಆಗಿತ್ತು, ನಾನೇನ್ ಮಾಡ್ಬೇಕು ಸರ್? ನೀವೇನು ಮಾಡೋದು ಬೇಡ ಸರ್, ಡೈರೆಕ್ಟರ್ ಆಗಿರೋದಕ್ಕೋಸ್ಕರನೇ ನೀವು ಮಾಡ್ಬೇಕಾಗಿರೋದು ಏಳು ತಿಂಗಳಲ್ಲಿ ಬರೀ ಹದಿಮೂರು ಪಾಯಿಂಟ್ ಅನ್ನ ಕಲೆಕ್ಟ್ ಮಾಡುವಂತ. ಸರ್ ಏನ್ ಮಾಡ್ಬೇಕು ಅದಕ್ಕೆ? ನಿಮ್ಮ ಟೈಟಲ್ ಮೇಂಟೆನೆನ್ಸ್ ಡೈರೆಕ್ಟರ್ ಮೇಂಟೈನ್ ಮಾಡಿದ್ರೆ ಒಂದು ಪಾಯಿಂಟ್ ಸಿಗುತ್ತೆ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಜಸ್ಟ್ ಸೀನಿಯರ್ ಡೈರೆಕ್ಟರ್ ಆಗಿ. ಡೈರೆಕ್ಟರ್ ಇದ್ದವರು ಸೀನಿಯರ್ ಡೈರೆಕ್ಟರ್ ಆದ್ರೆ ಎಷ್ಟು ಪಾಯಿಂಟ್ ಸಿಗುತ್ತೆ? ಎರಡು ಪಾಯಿಂಟ್ ಸಿಗುತ್ತೆ. ಏಳು ತಿಂಗಳು ಸೀನಿಯರ್ ಡೈರೆಕ್ಟರ್ ಮೇಂಟೈನ್ ಮಾಡ್ಕೊಳ್ಳಿ. Congratulation, welcome to Sri Lanka. Sir ನಾನು ಲಾಸ್ಟ್ ಮಂತ್ ಅಲ್ಲಿ ಸೀನಿಯರ್ ಡೈರೆಕ್ಟರ್ ಆಗಿದ್ದೀನಿ, ನಾನೇನ್ ಮಾಡ್ಬೇಕು ಸರ್? ವೆರಿ ಸಿಂಪಲ್, ನೀವು ಕೂಡ ಅಷ್ಟೇ ಸೀನಿಯರ್ ಡೈರೆಕ್ಟರ್ ಆಗಿದ್ದವರು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ನೀವು ಕಲೆಕ್ಟ್ ಮಾಡಬೇಕಾಗಿರೋದು ಏಳು ತಿಂಗಳಲ್ಲಿ ಬರೀ ಹನ್ನೆರಡು point. Welcome to Sri Lanka. Executive director ಆಗಿದ್ರೆ ಎಸ್ ಸಿ ಡಿ ಆಗಿ ಹನ್ನೊಂದು ಪಾಯಿಂಟ್ ನ ಕಲೆಕ್ಟ್ ಮಾಡಿ, welcome to Sri Lanka. In case ನಾನು ಡೈರೆಕ್ಟರ್ ಆಗಿದ್ದೀನಿ, ಸೀನಿಯರ್ ಆಗಿರೋದಕ್ಕಿಂತ ಡೈರೆಕ್ಟ್ ಆಗಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದ್ರೆ ನಥಿಂಗ್ ಟು ವರಿ, ಒಂದು ಪಾಯಿಂಟ್ ಅಲ್ಲ, ಎರಡು ಪಾಯಿಂಟ್ ಅಲ್ಲ, ಮೂರ್ ಪಾಯಿಂಟ್ ಸಿಗುತ್ತೆ. ಡಿಫ್ರೆನ್ಸ್ ಇಲ್ಲಿ ಮೇಂಟೈನ್ ಮಾಡಿದ್ರೆ ಒಂದ್ ಪಾಯಿಂಟ್, ಒಂದು ಟೈಟಲ್ ನ ಜಂಪ್ ಮಾಡ್ಕೊಂಡ್ರೆ ಎರಡು ಪಾಯಿಂಟ್, ಎರಡು ಟೈಟಲ್ ನ ಜಂಪ್ ಮಾಡ್ಕೊಂಡ್ರೆ ಮೂರು ಪಾಯಿಂಟ್. ಒಬ್ಬ ಡೈರೆಕ್ಟರ್ ಕ್ವಾಲಿಫೈ ಆಗ್ಬೇಕಾದ್ರೆ, ಡೈರೆಕ್ಟರ್ ಇಲ್ಲಿ ಕ್ವಾಲಿಫೈ ಆಗ್ಬೇಕಾದ್ರೆ ಬರೀ ಹದಿಮೂರು ಪಾಯಿಂಟ್. ನಿಮ್ಮ ಅಪ್ಲೈನ್ ಲೀಡರ್ ಜೊತೆ ಕೂತ್ಕೊಂಡು ಸರ್ ಹಿಂಗ್ ಹಿಂಗ್ ಅಂತ ಹೇಳೋದಿದ್ರೆ ನೀವು ಈ ಒಂದು ಫಾರಿನ್ ಟ್ರಿಪ್ಪಿಗೆ ನಾನು ಹೇಳ್ತೀನಿ, ಇಲ್ಲಿರುವಂತ ನೈಂಟಿ ನೈನ್ ಪರ್ಸೆಂಟೇಜ್ ಪೀಪಲ್ ಪ್ರತಿಯೊಬ್ರು ಕೂಡ ಈ ಒಂದು ಫಾರಿನ್ ಟ್ರಿಪ್ಪಿಗೆ ಬರ್ಬೋದು. ಸೊ ಇಷ್ಟೇ ಸಿಂಪಲ್ ಶ್ರೀಲಂಕಾ.
ಮೊನ್ನೆ ಅಷ್ಟೇ ಅಯೋಧ್ಯೆ ನೋಡಿದ್ವಿ ನಾವು, ಅಂಡ್ ಅಯೋಧ್ಯದಲ್ಲಿ ಒಂದಷ್ಟು ಹಂಗಾಮ ನೋಡಿದ್ವಿ. ಈಗ ಎಸ್ ಸೀತಾಮಾತೆಯ ತವರಾಗಿರುವಂತ ಶ್ರೀಲಂಕಕ್ಕೆ ಹೋಗುವಂಥದ್ದು ಅಥವಾ ಅಲ್ಲಿಗೆ ಹೋಗುವಂತ ಒಂದು ಅದ್ಭುತವಾದಂತ ಅವಕಾಶ ನಮ್ಗೆ ಸಿಗ್ತಾ ಇದೆ. ಅಂಡ್ ಅದ್ಭುತವಾದಂತ ಆಪರ್ಚುನಿಟಿ ಹೇಗಿದೆ ಅಂತ ಕೇಳಕ್ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಬಹಳಷ್ಟು ಜನಗಳಿಗೆ ಸರ್ ಇದು ನಿಜನಾ ಅಂತ ಅಥವಾ ಇದು ಹೌದಾ ಸರ್ ಅಂತ ಕ್ವಶನ್ಸ್ ಇದೆ. ಬಟ್ ಎಸ್, ನೀವು ಕೇಳ್ತಾ ಇರೋದು ಹೌದು. ಈಗ ಎಷ್ಟೋ ಜನಗಳಿಗೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿದ್ರಲ್ವಾ sir, correct sir. Last month ಅಲ್ಲಿ ನಾನ್ ಕ್ವಾಲಿಫೈ ಆಗಿದ್ದು ಒಳ್ಳೇದೇ ಆಯ್ತು ಸರ್. ಸಿಂಪಲ್ ಆಗಿ ಡೈರೆಕ್ಟರ್ ಮೇಂಟೈನ್ ಮಾಡ್ಕೊಂಡ್ರೆ ಮುಗಿದು sir. Yes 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 Mounesh, yes Urkundappa sir, yes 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 Ramakrishna ಅವರೇ ಕರೆಕ್ಟ್, ಎಸ್ ಎಸ್ ಬೆಟ್ಟಪ್ಪ ಅವರೇ correct, yes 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 Mounesh correct, yes yes Karibasappa ಅವರೇ ಕರೆಕ್ಟ್, ಎಸ್ ಮಲ್ಲ ಅವರೇ ಕರೆಕ್ಟ್, ಸ್ವಾತಿ ಪ್ರಸಾದ್ ಅವರೇ ಕರೆಕ್ಟ್, ದ್ವಾರಕೇಶ್ ಅವರೇ correct, yes yes yes. Unbelievable ಅನ್ನುವಂಥ ಪದ ಏನಾದ್ರು ಇದ್ರೆ ಇದಕ್ಕೆ ಸಮಾನ ಆಗತ್ತೆ. That is true. ನೀವೇನ್ ಕೇಳ್ತಾ ಇದ್ದೀರಾ ಅದು ಸತ್ಯ ಸತ್ಯ ಸತ್ಯ. Get ready your passport, just maintain your title. ಒಂದು ಸ್ಟೆಪ್ ನ ಟೈಟಲ್ ನ ಜಂಪ್ ಮಾಡ್ಕೊಳ್ಳಿ and welcome to Sri Lanka. ಹೇಗಿದೆ ಅಂತ ಕೇಳಿದ್ರೆ ಮತ್ತೆ ನಿಮ್ ಗಲಾಟೆ ಜಾಸ್ತಿ ಆಗತ್ತೆ. ಹಬ್ಬ ಮಾಡೋಣ, ಸೆಲೆಬ್ರೇಷನ್ ಮಾಡೋಣ. ಹೊರಗಡೆ ಮುಂಗಾರಿನ ಮಳೆ ಎಲ್ಲ ಭಾಗದಲ್ಲೂ ಕೂಡ ಬಿಸಿಲಿನ ಬೇಗೆಗೆ ತಂಪೆರಿತಾ ಇದ್ರೆ, ಮೋದಿ ಕೇರ್ನಲ್ಲೂ ಕೂಡ ಕಂಪನಿ ನಮ್ಗೆ ಎಸ್ ನಮ್ಮ ಒಂದು ಆ ಒಂದು ನಿರೀಕ್ಷೆಯನ್ನ ಪೂರೈ ಮಾಡೋದಕ್ಕೆ ಅದ್ಭುತವಾದಂತ ವರ್ಷಧಾರೆಯನ್ನ, ಹಣದ ಹೊಳೆಯನ್ನ, ಎಸ್ ಜೀವನದಲ್ಲಿ ಎಂಜಾಯ್ ಮಾಡೋದಕ್ಕೆ ಲೈಫ್ ಸ್ಟೈಲ್ ನ ದಾರಿಯನ್ನ ನಮ್ಗೆ ಹೇಳ್ತಾ ಇದ್ದಾರೆ. ಎಸ್ ಡಿಯರ್ ಫ್ರೆಂಡ್ಸ್, ನೆಕ್ಸ್ಟ್ ನಾವು ನೋಡೋಣ ಸರ್ ಇಷ್ಟೇನಾ? ಇಲ್ಲ. ಈ ಟೈಟಲ್ ಯಾರ್ಯಾರಿಗಿರೋದು? ಇದು ನಾನ್ ಕ್ವಾಲಿಫೈಡ್ ಇಂದ ಪ್ಲಾಟಿನಮ್ ತನಕ ಇದೆ ಸರ್. ಹಾಗಾದ್ರೆ ಡೈಮಂಡ್ ಅಂಡ್ ಎಬೋವ್ ಏನಿದೆ? Yes sir, diamond and above leaders ಗಳಿಗೆ.